ಹಲೋ ಸ್ನೇಹಿತರೆ, welcome back to my YouTube channel. ನಾನಿವತ್ತು ನಿಮ್ಮ ಜೊತೆ ಮಟನ್ ಚಾಪ್ಸ್ ಮಾಡೋ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮೊದಲನೇ ಬಾರಿ ಮಾಡ್ತಾ ಇರೋದು ಮಟನ್ ಚಾಪ್ಸ್ನ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ತುಂಬ ಸಿಂಪಲ್ ಆಗಿರುತ್ತೆ, ಬೇಗನೆ ಮಾಡ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಒಂದು ಸಲ ನಾನು ತೋರಿಸೋ ರೀತಿ ಟ್ರೈ ಮಾಡಿ ನೋಡಿ ಮಟನ್ ಚಾಪ್ಸ್ನ ಮಾಡೋದನ್ನು. ಮೊದಲಿಗೆ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕಿಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಪೌಡ್ರು, ಒಂದು 2 ಅಥವಾ 3 ಏಲಕ್ಕಿ, ಒಂದು 4ರಿಂದ 5 ಲವಂಗ ಮತ್ತು ಒಂದು 4ರಿಂದ 5 ಮೆಣಸು. ಇಷ್ಟನ್ನು ನಾನು ಫಸ್ಟು ಡ್ರೈ ಆಗಿ ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕ್ತೀನಿ ರುಬ್ಕೊಂಡಿರೋದು. ರುಬ್ಕೊಂಡಿರೋ ಮಸಾಲಾಗೇನೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಅದನ್ನು ಹಾಕಿಬಿಟ್ಟು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ ರೀತಿ ಆಗೋ ಥರ ಸ್ವಲ್ಪ ನೀರನ್ನ ಹಾಕಿ ರುಬ್ಬಿಟ್ಕೋಬೇಕು. ನೋಡಿ, ಈ ರೀತಿ ರುಬ್ಕೋಬೇಕು. ಪೇಸ್ಟನ್ನ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನೋಡಿ, ಕುಕ್ಕರ್ನಲ್ಲಿ ನಾನು ಫ್ರೈ ಮಾಡ್ಕೊಂಡಿದ್ನಲ್ವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ, ಅದೇ ಕುಕ್ಕರ್ನಲ್ಲೇ ಮತ್ತೆ ಮಾಡ್ತಾಯಿದ್ದೀನಿ. ಅದೇ ಕುಕ್ಕರ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋಬೇಕು. ಅರಿಶಿನ ಪುಡಿ ಹಾಕಿ ಒಂದು 10 ಸೆಕೆಂಡ್ಸ್ ಫ್ರೈ ಮಾಡಿ ಅದಾದ ತಕ್ಷಣವೇ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನಾವು ಮಟನ್ಗೆ ಚಾಪ್ಸ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಫಸ್ಟೇ ಹಾಕೋಬಿಡ್ತೀನಿ. ಉಪ್ಪನ್ನ ಹಾಕೋದ್ರಿಂದ ಅರಿಶಿನ ಪುಡಿ ಕೂಡ ಸೀದೋಗಲ್ಲ. ನೋಡಿ, ಇವಾಗ ಮಟನ್ನ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 5ರಿಂದ 6 ನಿಮಿಷ ಹೀಗೇ ಫ್ರೈ ಮಾಡ್ಕೋಬೇಕು. ನೀಟಾಗಿ ಮಟನ್ಗೆಲ್ಲ ಕೂಡ ಉಪ್ಪು ನೀಟಾಗಿ ಸೇರಿಕೊಳ್ಳುತ್ತೆ. ಮತ್ತು ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈ ರೀತಿ ಫ್ರೈ ಮಾಡೋದ್ರಿಂದ ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದು ಹೋಗುತ್ತೆ. ಅದಾದಮೇಲೆ ನಾವು ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಮಸಾಲ, ಅದನ್ನು ಮಟನ್ಗೆ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡಿ ಆದಮೇಲೆ ನೀಟಾಗಿ ಮಟನ್ಗೆ ಮಸಾಲ ಎಲ್ಲ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು ಒಂದು 2 ಮಿನಿಟ್ಸ್. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿ ಸೇರಿಸೋ ಅಂಥ ಅವಶ್ಯಕತೆ ಇರಲ್ಲ. ಆದರೆ ಖಾರ ತುಂಬ ತಿನ್ನೋ ಅಂಥವರು ಸ್ವಲ್ಪ ಖಾರ ಪುಡಿನ ಆ್ಯಡ್ ಮಾಡಿದ್ರು ಕೂಡ ಆಗುತ್ತೆ.
ನಾನು ಮಕ್ಕಳಿಗೂ ಕೂಡ ತಿನ್ನಿಸೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಖಾರ ಪುಡಿನ ಆ್ಯಡ್ ಮಾಡಲ್ಲ, ಹಾಗೆ ಮಾಡಿದ್ರೇ ಸಾಕಾಗುತ್ತೆ. ಮತ್ತು ನೋಡಿ, ಇವಾಗ ನಾನು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಧನಿಯಾ ಪೌಡ್ರನ್ನ ಈ ರೀತಿ ಹಾಕೋದ್ಕಿಂತ ನಾವು ಮಸಾಲಾನ ರುಬ್ಕೊಳ್ತೀವಲ್ವ, ಆವಾಗಲೇ ಧನಿಯಾ ಬೀಜ ಇದ್ದರೆ ಅದನ್ನು ಹಾಕಿ ಮಸಾಲಾನ ರೆಡಿ ಮಾಡಿಕೊಂಡ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಧನಿಯಾ ಕಾಳು ಇರಲಿಲ್ಲ, ಅದಕ್ಕೋಸ್ಕರ ಧನಿಯಾ ಪುಡಿನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕೋದಾದರೆ ಈ ಟೈಮ್ನಲ್ಲಿ ಹಾಕಬೇಕು. ಮಸಾಲ ರುಬ್ಕೊತಿರಲ್ಲ, ಅದಕ್ಕೆ ಆ್ಯಡ್ ಮಾಡಬೇಡಿ ಪೌಡ್ರನ್ನ ಹಾಕೋದಿದ್ರೆ. ಮತ್ತು ನಾನು ನೀರನ್ನು ಕೂಡ ಜಾಸ್ತಿ ಆ್ಯಡ್ ಮಾಡಿಲ್ಲ. ಮಿಕ್ಸಿ ಜಾರ್ಗೆ ಸ್ವಲ್ಪ ಅಂದರೆ ಒಂದು ಬೌಲ್ ಅಷ್ಟು ನೀರನ್ನ ಹಾಕಿ ಅದನ್ನು ನೀಟಾಗಿ ಮಸಾಲ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅದರಲ್ಲಿ ಒಂದು ಬೌಲ್ನ ನೀರು ಹಾಕಿ ಹಾಕಿರೋದು ಅಷ್ಟೇ, ಜಾಸ್ತಿ ನೀರನ್ನ ಹಾಕಿಲ್ಲ. ನೀವು ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ನೀರನ್ನ ಹಾಕ್ಕೋಬೇಕು. ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳನ ಹಾಕಿ 4ರಿಂದ 5 ವಿಷಲ್ನ ಹಾಕ್ಸ್ಕೋಬೇಕು. ನಾನಂತೂ ಯಾವಾಗ್ಲೂ 5 ವಿಷಲ್ನೇ ಹಾಕ್ಸೋದು. ಮಟನ್ ಸಾಂಬಾರು ಏನೇ ಮಾಡಿದ್ರೂ ಕೂಡ 5 ವಿಷಲ್ನ ಹಾಕಿಸ್ದೆ. ಫೈನಲಿ ಈ ರೀತಿ ಬಂದಿದೆ. ಮನೆ ತುಂಬ ಘಮ ಘಮ ಅಂತಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂತೂ. ಮತ್ತು ನಾನು ಇದಕ್ಕೆ ಯಾವುದೇ ರೀತಿಯ ಮಸಾಲಗಳನ್ನ ಆ್ಯಡ್ ಮಾಡಿಲ್ಲ. ಮಟನ್ ಮಸಾಲ ಆಗಲಿ, ಗರಂ ಮಸಾಲ ಆಗಲಿ ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ, ಹಾಗೆ ಮಾಡಿದ್ದೀನಿ. ನೀವು ಕೂಡ ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಯಾವುದೇ ಮಸಾಲನೂ ಹಾಕ್ತೇನೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಇದನ್ನು ಮಾಡಿದ್ದು ಮಟನ್ ಚಾಪ್ಸ್ನ. ನನಗಂತೂ ತುಂಬಾ ಇಷ್ಟ ಆಯಿತು. ಖಾರ ಎಲ್ಲ ಪರ್ಫೆಕ್ಟ್ ಆಗಿತ್ತು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ಆಗೋ ತನಕ ನೋಡಿ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಕೂಡ ಮಾಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.